K Suvidha super speciality orthopaedic ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ನೂತನ ಆಸ್ಪತ್ರೆ ಉದ್ಘಾಟನೆಗಾಗಿ ಆಗಮಿಸುತ್ತಿರುವ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಆದರದ ಸುಸ್ವಾಗತ. ದಿನಾಂಕ 22-1-2025ರಂದು, ಸಮಯ ಬೆಳಗ್ಗೆ 12:30ಕ್ಕೆ. ಸ್ಥಳ Padmavathi extension colony, IOC petrol bunk ಹತ್ತಿರ, ಆಶಾಪೂರು ರಸ್ತೆ, ರಾಯಚೂರು. ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಜನವರಿ 21ರಂದು ಹಮ್ಮಿಕೊಂಡಿದ್ದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅಂಬಿಗರ ಚೌಡಯ್ಯನವರ ವಚನಗಳ ಮೂಲಕ ನೇರ ನಿಷ್ಠುರವಾಗಿ ಮಾತನಾಡಿ ಸಮಾಜದಲ್ಲಿನ ಜಾತಿ ವ್ಯವಸ್ಥೆ, ಶೋಷಣೆ, ಮೂಢನಂಬಿಕೆ ಹೋಗಲಾಡಿಸಲು ಶ್ರಮಿಸಿದರು. ಅವರು ರಚಿಸಿದ ವಚನಗಳು ಉತ್ತಮ ಬದುಕಿಗೆ ಹಿತನುಡಿಗಳಂತಾಗಿವೆ ಎಂದರು. ನಮ್ಮ ಸಮಾಜದ ಜನರಲ್ಲಿ ಮೂಢನಂಬಿಕೆಗಳು ಬೇರೂರಿದ್ದು, ಇದನ್ನು ತೊಲಗಿಸಲು ಜ್ಞಾನ ಮತ್ತು ಶಿಕ್ಷಣವೇ ನಮಗೆ ರಾಮಬಾಣ ಎಂದರು. ಈ ದಿಶೆಯಲ್ಲಿ ಪ್ರತಿಯೊಬ್ಬರು ಶಿಕ್ಷಣವಂತರಾದಾಗ ಮಾತ್ರ ಮೌಢ್ಯತೆ ನಿರ್ಮೂಲನೆ ಸಾಧ್ಯ ಎಂದು ತಿಳಿಸಿದರು. ಮಕ್ಕಳಿಗೆ ಆರಂಭದಿಂದಲೇ ಉತ್ತಮವಾದ ವಿದ್ಯಾಭ್ಯಾಸ ಕೊಡಿಸಬೇಕು. ಸಮಾಜದಲ್ಲಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯುವ ಜನರಲ್ಲಿ ಜಾಗೃತಿ ಮೂಡಿಸಬೇಕು ಎಂದರು. ಸಮಾಜದಲ್ಲಿ ಸರ್ವ ಸಮುದಾಯದ ಜನರ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಗತಿಗೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಾಗಿದೆ ಎಂದರು. ನಗರದಲ್ಲಿ ಕೆರೆಗಳು ಉತ್ತಮವಾಗಿ ನಿರ್ಮಾಣವಾಗಿ ಮೀನುಗಾರಿಕೆಗೆ ಅನುಕೂಲವಾಗಬೇಕಿದೆ. ಈ ದಿಶೆಯಲ್ಲಿ ಕೆರೆಗಳ ಅಭಿವೃದ್ಧಿ ಕಾರ್ಯ ಆರಂಭವಾಗಿದೆ ಎಂದರು. ಕೃಷ್ಣಾ ಮತ್ತು ತುಂಗಭದ್ರಾ ನದಿಯಲ್ಲಿ ಸಹ ಮೀನುಗಾರಿಕೆ ಮಾಡಲು ಉತ್ತೇಜನ ನೀಡಲಾಗುವುದು ಎಂದರು.
12ನೇ ಶತಮಾನದ ಭಾರತದಲ್ಲಿನ ಒಬ್ಬರಾದಂಥ ಕವಿ, ಸಂತ, ವಚನಕಾರ ಅಂಬಿಗರ ಚೌಡಯ್ಯ. ಇಂಥ ಒಬ್ಬ ಮಹಾನ್ ನಿಜಶರಣ ಅಂಬಿಗರ ಚೌಡಯ್ಯ. ಹೆಣ್ಣೆ ಮೊದಲು, ಶಿಕ್ಷಣ ಪಡೆಯಲು ಗುರುಪಥವೇ ಮೊದಲು, ಈ ಕಾರ್ಯಕ್ರಮವನ್ನ ಪ್ರಾರಂಭಿಸುವುದೇ, ಜ್ಯೋತಿ ಬೆಳಗಿಸುವುದೇ ಮೊದಲು ಅಂತ ಹೇಳ್ತಾ, ಜೋರಾದ ಚಪ್ಪಾಳೆ. ಇಂಥ ಒಬ್ಬ ಶರಣರ, ಸಂತರ ಈ ಒಂದು ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಜನ ವೈಭವಪೂರ್ವವಾಗಿ ನಾವು ಆಚರಿಸ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ.
ನಂಬಿಕೆ, ಜಾತಿ ವ್ಯವಸ್ಥೆ ವಿರುದ್ಧ ಒಂದು ಸಮರನೇ ಸಾರಿರ್ತಾರೆ ಅಂಬಿಗರ ಚೌಡಯ್ಯನವರು. ಸೊ ಈಗಲೂ ಅವರ ವಚನಗಳು, ಅವರ ಹಿತನುಡಿಗಳು ನಮಗೆಲ್ಲ ತುಂಬ ಅದು ಅವಶ್ಯಕತೆ ಇದೆ. ಯಾಕಂದರೆ ಇಷ್ಟು ವರ್ಷ ಆದರೂ ನಮ್ಮ ಸಮಾಜದಲ್ಲಿ, ನಮ್ಮ ಜನರಲ್ಲಿ ಇನ್ನೂ ಸಾಕಷ್ಟು ಮೂಢನಂಬಿಕೆಗಳು ನಡೀತಾ ಇದೆ, ಮೂಢನಂಬಿಕೆ ಆಚರಣೆಗಳು ನಡೀತಾ ಇದೆ. ಸೊ ಅವಾಗಲೇ ನಿಜ ಶರಣರು ಹೇಳ್ದಂಗೆ ಇದಕ್ಕೆ ಮೌಢ್ಯಕ್ಕೆ ರಾಮಬಾಣ ಅಂದರೆ ಜ್ಞಾನ. ಸೊ ನಾವು ಆದಷ್ಟು ಎಷ್ಟು ನಮ್ಮ ಜನರಲ್ಲಿ ಜ್ಞಾನ ಹೆಚ್ಚಾಗುತ್ತೆ, ವಿದ್ಯಾಭ್ಯಾಸ ಹೆಚ್ಚಾಗುತ್ತೆ, ಆಮೇಲೆ ಅವೇರ್ನೆಸ್ ಜಾಸ್ತಿ ಆಗುತ್ತೆ, ಅಷ್ಟು ನಮ್ಮ ಜನರಲ್ಲಿ ಮೌಢ್ಯತೆ, ಮೂಢನಂಬಿಕೆ ಅದೆಲ್ಲ ಕಡಿಮೆ ಆಗುತ್ತೆ. ಅದೇ ರೀತಿ ಸಮಾಜದಲ್ಲಿ ಏನು ಶೋಷಿತ ವರ್ಗರಿರ್ತಾರೆ, ಹಿಂದುಳಿದಿರ್ತಾರೆ, ಅವ್ರನ್ನ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ತಂದರೆ ಅಷ್ಟೇ ನಮ್ಮ ಜಾತಿ ವ್ಯವಸ್ಥೆ, ಜಾತಿ ತಾರತಮ್ಯ ನಾವು ಹೋಗ್ಲಾಡ್ಸೋಕ್ಕೆ ಸಾಧ್ಯ. ಸೊ ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ರೀತಿ ನಾವು ಈಗ ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತು ನಮ್ಮ ಎಲ್ಲ ಮುಖಂಡರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ, ಸಹಕಾರ ಕೊಡ್ತಾ ಇದ್ದಾರೆ. ಸೊ ಏನು ರಾಯಚೂರು ಜಿಲ್ಲೆನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ಹಿಂದುಳಿದ ಜಿಲ್ಲೆ ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ವರ್ಷದಲ್ಲೇ ಅದನ್ನ ಹಣೆಪಟ್ಟಿನ ನಾವು ತೆಗ್ಸೋಕ್ಕೆ ನಾವೆಲ್ಲ ಸೇರಿ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ತಮ್ಮನ್ನೆಲ್ಲ ನಾನು ಕೇಳ್ಕೊತೀನಿ. ಜೊತೆಗೆ ಈಗ ನಮ್ಮ ಸಿಟಿಯಲ್ಲಿ, ನಮ್ಮ ನಗರದಲ್ಲಿ ಸಾಕಷ್ಟು ಕೆರೆಗಳಿದೆ. ಮುಂಚೆ ಈ ಕೆರೆಗಳಲ್ಲಿ ತುಂಬಾ ಜನ ಫ್ಯಾಮಿಲೀಸು ಇದ್ರ ಮೇಲೆ ಅವಲಂಬಿತರಾಗಿದ್ರು. ಬಟ್ ಕಾರಣಾಂತರದಿಂದ ಈ ಕೆರೆಗಳು ಕಲುಷಿತ ಆಗಿದೆ. ಕಲುಷಿತ ಆಗಿರೋದ್ರಿಂದ ಈಗ ಅಲ್ಲಿ ಮೀನುಗಳು ಮರಿ ಸಾಕಕ್ಕಾಗ್ತಾ ಇಲ್ಲ. ಸಾಕಷ್ಟು ಕುಟುಂಬಗಳಿಗೆ ಆರ್ಥಿಕವಾಗಿ ಇದೊಂದು ಪೆಟ್ಟು ಬಿದ್ದಿರೋದ್ರಿಂದ ಹಂತ ಹಂತವಾಗಿ ಈಗ ನಾವು ಮೊದಲು ಮಾವಿನ ಕೆರೆನ ಅಭಿವೃದ್ಧಿ ತಗೊಂತಾ ಇದ್ದೀವಿ. ಅದೇ ರೀತಿ ಮುಂದಿನ ದಿನದಲ್ಲಿ ಬೇರೆ ಕೆರೆಗಳನ್ನು ನಾವು ಅಭಿವೃದ್ಧಿ ಮಾಡ್ತೀವಿ. ಸೊ ಅಭಿವೃದ್ಧಿ ಮಾಡಿ ಮುಂಚೆ ಹೆಂಗೆ ಸಮಾಜದವರು ಇಲ್ಲಿ ತಮ್ಮ ಜೀವನ ನಡೆಸ್ತಾ ಇದ್ರು, ಅದೇ ರೀತಿ ನಾವು ಮಾಡ್ಸಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ಎರಡು ದೊಡ್ಡ ನದಿಗಳು ಹೋಗುತ್ತೆ, ಒಂದ್ ಕಡೆ ಕೃಷ್ಣ ಇದ್ರೆ ಒಂದ್ ಕಡೆ ತುಂಗಭದ್ರಾ ಇದೆ. ಇಲ್ಲೂ ಈಗ ನಾವು ನಮ್ಮ ಅಕ್ಕಪಕ್ಕ ರಾಜ್ಯ ನೋಡಿದ್ರೆ, ಆಂಧ್ರ ಪ್ರದೇಶ್, ತೆಲಂಗಾಣ ನೋಡಿದ್ರೆ ಇನ್ಲ್ಯಾಂಡ್ ಫಿಶರೀಸು ತುಂಬಾ ಒಳ್ಳೆ ಮಟ್ಟದಲ್ಲಿ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಮೀನುಗಾರಿಕೆನ ಈ ಎರಡು ನದಿಗಳಲ್ಲಿ ಅಭಿವೃದ್ಧಿ ಮಾಡಿ ನಮ್ಮ ರಾಯಚೂರು ಜಿಲ್ಲೆ ಜನತೆಗೆ ಒಂದು ಒಳ್ಳೆ ಆರ್ಥಿಕವಾಗಿ ನಾವು ಅವ್ರನ್ನ ಸಬಲರ ಮಾಡ್ತೀವಿ. ಸಬಲರ ಆರ್ಥಿಕವಾಗಿ ಯಾರು ಮುಂದೆ ಬರ್ತಾರೆ ಆವಾಗ ಆಟೋಮೆಟಿಕ್ ಆಗಿ ಸಾಮಾಜಿಕವಾಗಿಯೂ ಅವರು ಮುಂದೆ ಬರ್ತಾರೆ. ಮತ್ತೆ ಜಾತಿ ವ್ಯವಸ್ಥೆ ವಿರುದ್ಧ ಅದೊಂದು ನಿರ್ಮೂಲನೆ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಆಗುತ್ತೆ.
ನರಸೀಪುರದ ನಿಜಶರಣ ಅಂಬಿಗರ ಚೌಡಯ್ಯ ಗುರುಪೀಠದ ಉಪಾಧ್ಯಕ್ಷರಾದ ಕೆ ಶಾಂತಪ್ಪ ಅವರು ಉಪನ್ಯಾಸ ನೀಡಿ, ಶರಣರ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಬೇಕು. ಅಂಬಿಗರ ಚೌಡಯ್ಯನವರು ಕೇವಲ ಒಂದು ಸಮಾಜಕ್ಕೆ ಮಾತ್ರ ಸೀಮಿತವಲ್ಲ, ಇಡೀ ಮನುಕುಲಕ್ಕೆ ದಾರಿದೀಪವಾಗಿದ್ದವರು. ತಮ್ಮ ವಚನಗಳ ಮೂಲಕ ಸಮಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದ್ದಾರೆ ಎಂದರು. ದೋಣಿ ನಡೆಸುವ ಹಾಗೂ ಮೀನು ಹಿಡಿಯುವ ಅಂಬಿಗರ ಕಾಯಕದಲ್ಲಿ ಮೇಲು ಕೀಳು ಎಂಬುದಿಲ್ಲ. ಮನುಷ್ಯ ಮನುಷ್ಯರ ನಡುವೆ ತಾರತಮ್ಯ ಇರಬಾರದು. ಕಾಯಕ ಆಧರಿಸಿ ಮೇಲು ಕೀಳು ಎಂದು ತಾರತಮ್ಯ ಮಾಡಿದ್ದರ ವಿರುದ್ಧ ಬಸವಾದಿ ಶರಣರು ಹೋರಾಟ ಮಾಡಿದರು. ಈ ಸಾಲಿನಲ್ಲಿ ಅಂಬಿಗರ ಚೌಡಯ್ಯ ಮೊದಲನೇ ಸಾಲಿನಲ್ಲಿ ನಿಲ್ಲುತ್ತಾರೆ. ಅದಕ್ಕೆ ಬಸವಣ್ಣನವರು ಇವರಿಗೆ ನಿಜ ಶರಣ ಎಂದು ಕರೆದರು ಎಂದು ವಿವರಿಸಿದರು. 12ನೇ ಶತಮಾನದ ಶರಣರಲ್ಲಿ ಪ್ರಮುಖರಾಗಿರುವ ಅಂಬಿಗರ ಚೌಡಯ್ಯನವರು ನೇರ ನಿಷ್ಠೂರಿಯಾಗಿದ್ದರು. ಅವರ ವ್ಯಕ್ತಿತ್ವ ಎಂತದ್ದು ಎನ್ನುವುದಕ್ಕೆ ಅವರ ವಚನಗಳೇ ಸಾಕ್ಷಿ. ನಾಡಿನ ಚರಿತ್ರೆಯಲ್ಲಿ 12ನೇ ಶತಮಾನಕ್ಕೆ ವಿಶೇಷ ಮಹತ್ವ ಇದೆ. ಆ ಕಾಲಘಟ್ಟದಲ್ಲಿ ಬಸವಣ್ಣನವರ ಸಾಮಾಜಿಕ ಕ್ರಾಂತಿಯಲ್ಲಿ ಚೌಡಯ್ಯನವರು ಭಾಗಿಯಾಗಿದ್ದರು. ನೇರ ನಿಷ್ಠೂರ ಮಾತುಗಳು ಖಂಡಿಸುವ ಗುಣದಿಂದಲೇ ಶರಣರು ಎಂಬ ಬಿರುದು ಹೊಂದಿದ್ದರು. ವಚನಗಳ ಮೂಲಕ ತಮ್ಮ ಕಾಯಕವನ್ನು ಎತ್ತಿ ಹಿಡಿದಿದ್ದರು. ಜೊತೆಗೆ ಸ್ತ್ರೀ ಸಮಾನತೆಗೂ ಮಹತ್ವ ಕೊಟ್ಟಿದ್ದರು ಎಂದು ಉಪನ್ಯಾಸದಲ್ಲಿ ವಿವರಿಸಿದರು.
ನಿಜಶರಣ ಅಂಬಿಗರ ಚೌಡಯ್ಯ ವಿಶ್ವಗುರು ಬಸವಣ್ಣನ ಸಮಕಾಲೀನವರು. ಅಂಬಿಗರ ಚೌಡಯ್ಯ ಬಗ್ಗೆ ತಮ್ಮೆಲ್ಲರಿಗೆ ಈ ಹಿಂದೆ ಉಪನ್ಯಾಸ ಮಾಡಿದಂಥವ್ರು ಹೇಳಿದ್ದಾರೆ. ಅವರು 1120ನೇ ಇಸ್ವಿಯಲ್ಲಿ ಪಂಪಾದೇವಿ ವಿರೂಪಾಕ್ಷ ಅವರ ಮಗನಾಗಿ ಹುಟ್ಟಿ ಹಾವೇರಿ ಜಿಲ್ಲೆಯ ಚೌಡದಾನಪುರ, ಶಿವಪುರ, ಚೌಡದಾನಪುರ ಅಂತಂದ್ರೆ ಚೌಡದಾನಪುರ ಅಂದ್ರೆ ಚೌಡಯ್ಯನವರಿಗೆ ಗುತ್ತರ ಅರಸರು ಅದು ದಾನವಾಗಿ ಕೊಟ್ಟಿದ್ರು, ಅದಕ್ಕಾಗಿ ಚೌಡದಾನಪುರ. ಅದರ ಪಕ್ಕದಲ್ಲೇ ನರಸೀಪುರ ಅಂತೇಳಿ ಇವತ್ತು ಈ ಸಮುದಾಯಕ್ಕೆ ಒಂದು ಗುರುಪೀಠ ಇದೆ. ನಮ್ಮ ಜಗದ್ಗುರು ನಿಜ ಶರಣ ಅಂಬಿಗರ ಚೌಡಯ್ಯ ಗುರುಪೀಠದ ಜಗದ್ಗುರು ಶ್ರೀ ಶಾಂತ ಭೀಷ್ಮ ಚೌಡಯ್ಯನವರು. ಆ ಮಠ ಸುಮಾರು 12 ವರ್ಷ ಆಯಿತು. ಮೊದಲು ಶಾಂತಮುನಿ ಸ್ವಾಮಿಗಳಿದ್ದರು, ಇವಾಗ ಶಾಂತ ಭೀಷ್ಮ ಚೌಡಯ್ಯನವರಿದ್ದಾರೆ.
ಈ ಸಮುದಾಯಗಳಿಗೆ ಯಾವುದೇ ಗುರುಗಳಿದ್ದಿಲ್ಲ, ಯಾವುದು ಮಠನ ಇಲ್ಲ. ನಮಗೆ ಗುರು ಇಲ್ಲ, ಗುರಿನೂ ಇದ್ದಿಲ್ಲ. ಇವತ್ತು ಅನೇಕ ಸಮುದಾಯಗಳು, ಮುಂದುವರೆದ ಸಮುದಾಯಗಳ ದೊಡ್ಡ ದೊಡ್ಡ ಮಠಗಳು, ಶರಣರು ಸಂತರು ಇದ್ದಾರೆ. ಆದರೆ ನಮಗೆ ಮಠ ಇದ್ದಿಲ್ಲ, ಗುರುಗಳಿದ್ದಿಲ್ಲ. ಈಗ ನಮಗೆ ಗುರುಗಳು ಸಿಕ್ಕಿದ್ದಾರೆ. ನಿಜ ಶರಣ ಅಂಬಿಗರ ಚೌಡಯ್ಯ ಯಾವುದೇ ಜಾತಿಗೆ ಸೀಮಿತ ಅಲ್ಲ. ಅವರು ಎಲ್ಲ ಸಮುದಾಯಗಳ ಶರಣರು. ಅನಿವಾರ್ಯವಾಗಿ ನಾವು ನಿಜ ಶರಣ ಅಂಬಿಗರ ಚೌಡವರು ನಮ್ಮ ಗಂಗಾ ಮತಸ್ಥದಲ್ಲಿ ಅಥವಾ ಬೆಸ್ತರ ಹೊಟ್ಟೆ ಹುಟ್ಟ್ಯಾರ ಅಂತೇಳಿ ನಾವು ಅವ್ರನ್ನ ಹಿಡ್ಕೊಂಡು ಕಟ್ಟೆ ಹಾಕೊಂಡು ಹುಟ್ಟಿದ್ದೀವಿ. ಅನೇಕ ಸಮುದಾಯಗಳು ಅವರ ಶರಣರು, ಸಂತರು, ರಾಷ್ಟ್ರ ನಾಯಕರು ಎಲ್ಲರನ್ನ ಅವರವರ ಸಮುದಾಯದವರು ಮಾತ್ರ ಆಚರಣೆ ಜಯಂತಿಗಳು ಮಾಡ್ತಾರೆ. ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗಾಗಿ ನಮಗೆ ಎಲ್ಲ ಶರಣರು ಒಂದೇ ಅಂತ ಭಾವನೆ ಇದ್ದಾಗ ಎಲ್ಲರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ಗಂಗಾಮತ ಸಮುದಾಯದವರು ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತಿನಲ್ಲಿ ಬಂದಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅವರು ನಮ್ಮ ನಾಯಕ ಸಮುದಾಯದವರು ಮಾಡ್ತಾರೆ. ಹೀಗೆ ಅನೇಕ ಸಮುದಾಯಗಳು ಅವರವರ ಶರಣರು, ಸಂತರು, ದಾರ್ಶನಿಕರ ಅವ್ರ ಸಮುದಾಯಗಳು ಮಾತ್ರ ಆಚರಣೆ ಮಾಡ್ತಾರೆ. ಇದು ಏನ್ ಕಾಣಿಸ್ತದೆ ಅಂತಂದ್ರೆ, ನಾವು ಒಗ್ಗೂಡ್ಬೇಕು ಒಗ್ಗೂಡ್ಬೇಕು ಅಂತಂದ್ರೆ ಶರಣರ ಹೆಸರಲ್ಲಿ ನಾವು ದೂರ ಆಗ್ತಾ ಇದ್ದೀವಿ. ಅವತ್ತು ಅಣ್ಣ ಬಸವಣ್ಣವರು ಅನುಭವ ಮಂಟಪದಲ್ಲಿ ಅನೇಕ ಸಮುದಾಯಗಳನ್ನು ಆ ಶರಣರಲ್ಲಿ ಹೋಗಿ ಅವರನ್ನ ತಂದೆ ಅಂತ ತಿಳ್ಕೊಂಡು ಅವತ್ತು ಲೋಹಾರ ಕಕ್ಕ ಇರ್ಬೋದು, ಸಮಗಾರ ಅರಳಯ್ಯ ಇರ್ಬೋದು, ಅನೇಕ ಶರಣ ಮಡಿವಾಳ ಮಾಚದೇವ ಇವರೆಲ್ಲರನ್ನು ಸೇರಿಸಿ ನಾವೆಲ್ಲ ಒಂದು ಅಂತೇಳಿ ಜಾತಿ ರಹಿತ ಸಮಾಜವನ್ನು ನಿರ್ಮಾಣ ಮಾಡಿದರು. ಹೆಣ್ಣು ಮಕ್ಕಳಿಗೆ ಸಮಾನತೆ ಕೊಟ್ಟರು. ಎಲ್ಲರೂ ಸಮಾನವಾಗಿರ್ಬೇಕು. ಮೂಢನಂಬಿಕೆಯಿಂದ ನಾವೆಲ್ಲ ಮುಳುಗುತ್ತಾ ಇದ್ದೀವಿ, ಶೋಷಣೆ ಒಳಗಾಗ್ತಾ ಇದ್ದೀವಿ ಅಂತೇಳಿ ಅಣ್ಣ ಬಸವಣ್ಣನ ಕಾಲದಲ್ಲಿ ನಮ್ಮೆಲ್ಲರೂ ಒಗ್ಗೂಡಿಸಿದ್ದಾರೆ. ಅದಕ್ಕಾಗಿ ಅನುಭವ ಮಂಟಪದಲ್ಲಿ ಎಲ್ಲಾ ಸಮುದಾಯಗಳು ಶರಣರು ಅನುಭವ ಮಂಟಪ. ಇವತ್ತು ಪರಿಸ್ಥಿತಿ ಈಗ ಹೌದು, ಇದು ಒಂದು ನೆಪ ನಮಗೆ ಸಾಹೇಬರೇ. ಆವತ್ತಿನ ಮಠಗಳು ಈ ಸಮುದಾಯಗಳ ಉದ್ಧಾರ ಮಾಡಿಲ್ಲ, ಆವತ್ತಿನ ಮಠಗಳು ಈ ಸಮುದಾಯಗಳಿಗೆ ಶಿಕ್ಷಣ ಕೊಡಲಿಲ್ಲ, ಆವತ್ತಿನ ಸಮುದಾಯಗಳು ಈ ಸಮುದಾಯಗಳನ್ನು ಮೇಲೆತ್ತಲಿಲ್ಲ. ಹಾಗಾಗಿ ಈ ಸಮುದಾಯಗಳು ದೂರನೇ ಉಳಿದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಂಸ್ಕೃತಿ ಎಲ್ಲಾ ರೀತಿಯಿಂದ ಹಿಂದುಳಿದವು. ಹಾಗಾಗಿ ಇವತ್ತು ನಾವು ನಮ್ಮ ಶರಣರ ಮುಖಾಂತರ ನಾವು ಜಾಗೃತಿ ಆಗಲಿಕ್ಕೆ, ಪರಿವರ್ತನೆ ಆಗಲಿಕ್ಕೆ ಇಂಥ ಜಯಂತಿಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದನ್ನು ನಾವು ತಿಳ್ಕೊಳ್ಬೇಕು. ನಿಜ ಶರಣ ಅಂಬಿಗರ ಚೌಡಯ್ಯನವರು ಎಂತ ಕಠೋರವಾಗಿ ಅವರ ವಚನಗಳಿದ್ದು, ಯಾರು ಮುಲಾಜಿಡ್ತಿದ್ದಿಲ್ಲ, ಅವರು ಇದ್ದಿದ್ದು ಇದ್ದಂಗೆ ಹೇಳ್ತಿದ್ರು. ಹಸಿ ಗೋಡೆಗೆ ಅರಳು ಒತ್ತಿದಂಗಿತ್ತು. ಎಂತ ವಿಚಾರ, ಯಾವ ರೀತಿ ಮಾತಾಡ್ತಿದ್ರು ತಾವೆಲ್ಲ ತಿಳ್ಕೊಳ್ಬೇಕು. ನಿಜ ಶರಣ ಅಂತೇಳಿ ಯಾಕೆ ಬಂತ ಅವ್ರಿಗೆ? ಇದ್ದಿದ್ದು ಇದ್ದಕ್ಕೋಸ್ಕರ ಆ ರೀತಿ ಮಾತಾಡಿದ್ರು ಅವರು. ವಚನಗಳಲ್ಲಿ ಹೇಳ್ತಾ ಇದ್ದಾರೆ ಅವರು, ಗಾಳಿ ಬಿಟ್ಟಲ್ಲಿ ತೂರಿಕೊಳ್ಳರಯ್ಯ, ಗಾಳಿ ನಿನ್ನ ಅಧೀನವಲ್ಲ, ನಾಳೆ ತೂರಿ ಎಂದಿಡಲಿಲ್ಲ ಕಂಡಯ್ಯ, ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಲ್ಲಿ ಬೇಗ ತೂರಿದ ನಮ್ಮ ಅಂಬಿಗರ ಚೌಡಯ್ಯ. ಯಾವತ್ತು ಶರಣರು ಎಲ್ಲಿ ಶರಣರಿರ್ತಾರೆ ಅವರ ಸಾನ್ನಿಧ್ಯಕ್ಕೆ ಹೋಗ್ಬೇಕು ನಾವು. ಇವತ್ತು ಶರಣರು ನಮ್ಮಲ್ಲಿ ಬರ್ತಾ ಇದ್ದಾರೆ, ನಾವು ಶರಣರಲ್ಲಿ ಹೋಗೋದಿಲ್ಲ. ಹಾಗಾಗಿ ಮೂಢ ನಂಬಿಕೆಗಳನ್ನು ನಾವು ಬಿಡಬೇಕು, ಒಗ್ಗಟ್ಟಾಗಬೇಕು. ಇವತ್ತು ನೋಡ್ರಿ.
ಇದೇ ಸಂದರ್ಭದಲ್ಲಿ ರಾಯಚೂರು ಮಹಾನಗರ ಪಾಲಿಕೆಯ ಅಧ್ಯಕ್ಷರಾದ ನರಸಮ್ಮ ನರಸಿಂಹಲು ಮಾಡಗಿರಿ, ರಾಯಚೂರು ಗ್ರೇಡ್ 2 ತಹಸೀಲ್ದಾರ್ ಭೀಮರಾಯ, ನೇತಾಜಿ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಲಕ್ಷ್ಮಿ, ಸಮಾಜದ ಮುಖಂಡರಾದ ಶರಣಪ್ಪ ಕಡಗೋಳ್, ಶಿವರಾಮ್ ಕಡಗೋಳ್, ಆಂಜನೇಯ, ಶರಣಪ್ಪ, ರಾಜೇಶ್ವರಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದ್ದರು. ನಗರದ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ನಗರದ ಮುಖ್ಯ ರಸ್ತೆಗಳ ಮೂಲಕ ಸಾಗಿದ ಮೆರವಣಿಗೆಯಲ್ಲಿ ಮಹಿಳೆಯರು ಕುಂಭ ಕಳಸಗಳು, ಭಾಜಾ ಭಜಂತ್ರಿ, ಡೊಳ್ಳು ಸಮುದಾಯದ ನೃತ್ಯ ಕಲಾವಿದರು, ಸಾಹಿತಿಗಳು, ಕವಿಗಳು, ಉಪನ್ಯಾಸಕರು ಹಾಗೂ ಗುರು ಹಿರಿಯರನ್ನು ಮೊದಲು ಮಾಡಿಕೊಂಡು ಸಮುದಾಯದ ಅಧ್ಯಕ್ಷರಾದ ಕೆ ಶಾಂತಪ್ಪನವರ ಅಧ್ಯಕ್ಷತೆ ಮತ್ತು ಅವರ ಮಾರ್ಗದರ್ಶನದಂತೆ ಕೆ ಶೈಲೇಶಕುಮಾರ ಗೆಳೆಯರ ಬಳಗದ ಯುವಕರು ಅತ್ಯಂತ ಉತ್ಸಾಹದಿಂದ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮೆರವಣಿಗೆ ರಸ್ತೆಯಲ್ಲಿ ಬರುವ ಮಡಿವಾಳ ಮಾಚಿದೇವರ ಪುತ್ಥಳಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಹಾಗೂ ಇನ್ನುಳಿದ ಸರ್ವ ಮಹಾತ್ಮರ ಪುತ್ಥಳಿಗಳಿಗೆ ಮಾಲಾರ್ಪಣೆ ಸಲ್ಲಿಸುತ್ತಾ ನಾವು ಸರ್ವರಿಗಾಗಿ ಸರ್ವರು ನಮಗಾಗಿ ಎಂದು ಯುವಕರು ಮತ್ತು ಸಮುದಾಯದ ಒಗ್ಗಟ್ಟನ್ನು ತೋರಿಸಿಕೊಟ್ಟರು. ನಂತರ ಸಭಾ ಕಾರ್ಯಕ್ರಮ ಜರುಗಿತು.
ಈ ಸಂದರ್ಭದಲ್ಲಿ ವಾರ್ಡ್ ನಂಬರ್ 22ರ ಮಡ್ಡಿಪೇಟೆಯ J Uday Kumar, Suri Kadagol, K Gurushankar, Manjunath Vadavati, Chandrashekar Vadavati, J Eresh Maddipete, KG Jagadish, Kishore court ಹಾಗೂ ಇನ್ನುಳಿದ ಗೆಳೆಯರು ಉಪಸ್ಥಿತರಿದ್ದರು.